ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನೋಡ್ತಾ ಇರ್ಬೋದು ನೀವು. ಈ ಸತಿ ನಾವು ವಿಡಿಯೋ ತಂದಿರೋದು ಲೇಡೀಸ್ಗೆ ಸ್ಪೆಷಲಿ ವಾಷಿಂಗ್ ಮಿಷಿನ್ ಪೌಡರ್, ಬಟ್ಟೆ ಒಗೆಯೋ ಪೌಡರ್ನ ತೊಗೊಂಬಂದಿದ್ದೀವಿ ನಿಮಗೋಸ್ಕರನೇ. ನೀವು ತಮ್ನೇಲ್ ನೋಡಿ ಓಪನ್ ಮಾಡಿರ್ಬೋದು. ಒಂದು ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಭಾಳ ನೀವು ಆರುನೂರು ಐನೂರು ರೂಪಾಯಿ ಖರ್ಚು ಮಾಡೋ ಬದಲಲ್ಲಿ ನಿಮಗೆ ಮೋರ್ ಲೈಟ್ ಕಂಪ್ನಿ ಕಡೆಯಿಂದ ನಿಮಗೆ ಜಸ್ಟ್ ನಿಮಗೆ ಯಾವ ಪ್ರೈಸಲ್ಲಿ ಸಿಗ್ತಿದೆ ಅಂತ ನಿಮಗೆ ಇಮ್ಯಾಜಿನೇಷನ್ ಕೂಡ ಇರೋದಿಲ್ಲ, ಆ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ ಇದು ಪ್ರಾಡಕ್ಟ್ ಅವರು ಮೋರ್ ಲೈಟ್ ಅಂತ. ಇದು ಪರ್ ಇದು ಹೇಳ್ಬೇಕಂದ್ರೆ ಬ್ಯಾಗ್ ಬಂದುಬಿಟ್ಟು ನಿಮಗೆ ನಾಲ್ಕು ಕೆ ಜಿ ಬ್ಯಾಗ್ ಬರುತ್ತೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಆಗಿರಲ್ಲ. ನಾನು ಒಂದು ಕಸ್ಟಮರ್ review ಥರ ನಮ್ಮ ವಾಷಿಂಗ್ ಮಿಷಿನ್ಗೆ ಒಂದು review ಮಾಡಿದ್ದೆ, ಭಾಳ ರೆಸ್ಪಾನ್ಸ್ ಬಂದಿತ್ತು. ಅದೇ ಥರ ನಾವು ಆಯಾ ಮೆಟೀರಿಯಲ್ ಯಾವ ಯೂಸ್ ಮಾಡ್ತೀವೋ ಅದು ಬೆಸ್ಟ್ ಬಂದರೆ ನಾನು ಆಟೋಮೆಟಿಕ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಗಿ. ನೋಡ್ತಾ ಇರೋದು ಮೋರ್ ಲೈಟ್ ಅಂತ ಇದು ವಾಷಿಂಗ್ ಬಟ್ಟೆ ಒಗೆಯೋ powder four K G bag ಬರುತ್ತೆ. ಇದರಲ್ಲಿ ನಿಮಗೆ ಎಮ್ ಆರ್ ಪಿ ಪ್ರೈಸ್ ಬಂದುಬಿಟ್ಟು ನೋಡ್ತಾ ಇರೋದು ಐನೂರು ರೂಪಾಯಿ ಇದೆ. ನಿಮಗೆ ಯಾವ ಪ್ರೈಸಲ್ಲಿ ಸಿಗ್ತಾ ಇರ್ಬೋದು ಒಂದು ಗೆಸ್ ಮಾಡಿ ಅಂತ ಒಂದು ಕಮೆಂಟಲ್ಲಿ ತಿಳಿಸಿ. ಇದ್ರ ಮತ್ತು ಇದು ಎಲ್ಲಿ ಸಿಗುತ್ತೆ ಮೋರ್ ಲೈಟ್ ಪೌಡರ್, ಒಂದು ಸ್ಮೆಲ್ ಆಗಿರ್ಬೋದು, ಬಟ್ಟೆ ಕ್ಲೀನ್ ಆಗಿರ್ಬೋದು. ನಾನು ಕಸ್ಟಮರ್ review ಆಗಿದ್ರು ಕೂಡ ಮತ್ತು ನಮ್ಮ ಮನೆಗೆ ಬಟ್ಟೆ ಒಗ್ದು ನಮ್ಮ ಅಮ್ಮ ಅವರು ಬಟ್ಟೆ ಒಗ್ದು ಅವ್ರ ಕಡೆನೂ review ಕೇಳಿ ನಿಮಗೆ ಈಗ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಈ ಪ್ರಾಡಕ್ಟ್ನ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಪ್ಲೀಸ್ ಯಾರು ನೋಡ್ತಾ ಇದ್ದಾರಲ್ಲ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕೆಂಪು ಕಲರ್ ಬಟನ್ ಇದೆಯಲ್ಲ ಅದೇ ಥರ ಲೈಕ್ ಮಾಡಿ, ಅದೇ ಥರ ಶೇರ್ ಮಾಡಿ. ಇದೇ ಥರ ನಿಮಗೆ ನಿಮಗೋಸ್ಕರ ಮೂರು ವಿಡಿಯೋ ತರ್ತಾ ಇರ್ತೀನಿ, ಓಕೆನಾ? ಈ ಪ್ರೌಡ್ ಪೌಡರ್ನ ಎಲ್ಲಿ ನಿಮಗೆ ಸಿಗುತ್ತೆ ಅಂತ ನಮ್ಮ ಮೊಬೈಲ್ ಥ್ರೂ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಆಗಿರ್ಬೋದು ಎ ಟು ಝೆಡ್ ತಿಳಿಸ್ಕೊಡ್ತೀನಿ. ಪ್ಲೀಸ್ ಕಂಟಿನ್ಯೂ ವಿಡಿಯೋ ನೋಡಿ. ನೋಡ್ತಾ ಇರ್ಬೋದು, ನಾನು ಮೊಬೈಲ್ ಸ್ಕ್ರೀನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಆನ್ಲೈನಲ್ಲಿ ನಾವು ಪರ್ಚೇಸ್ ಮಾಡಿದ್ದು. ನಿಮಗೆ ಫ್ಲಿಪ್ಕಾರ್ಟ್ ಆ್ಯಪ್ ಅಂತ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ನೋಡ್ತಾ ಇರೋ ನೋಡ್ತಾ ಇರ್ಬೋದು ಫ್ಲಿಪ್ಕಾರ್ಟ್ ಆ್ಯಪ್ ಅಂತ ಇದೆ ನೋಡಿರಿ, ಯೆಲ್ಲೋ ಕಲರ್ ಇದೆಯಲ್ಲ ಆ್ಯಪು, ಆ ಆ್ಯಪಲ್ಲಿ ನಾವು ಈ ಬುಕ್ ಮಾಡಿರೋದು. ನಿಮಗೆ ಇದರಲ್ಲಿ ಈ ಪ್ರಾಡಕ್ಟ್ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಸರ್ಚಲ್ಲಿ ಹೋಗಿ ನೋಡ್ತಾ ಇರೋರಿ, ಇಲ್ಲಿ ನೋಡಿ ಮೇಲ್ಗಡೆ ಸರ್ಚ್ ಅಂತ ಇದೆಯಲ್ಲ, ಸರ್ಚ್ ಅಂತ ಹೋಗಿ ಅಲ್ಲಿ ನೀವೇನು ಮಾಡಬೇಕು, ಈ ಥರ ನೋಡಿರಿ ಮೋರ್ ಲೈಟ್ ಅಂತ ಇದೆಯಲ್ಲ ಆ ಟೈಪ್ನ ನೀವು ಮಾಡಬೇಕು. M O R E more L I T E light light ಅಂತ ಹೊಡೆದ್ಬಿಟ್ರೆ ನೋಡ್ತಾ ಇರ್ಬೋದು ನಿಮಗೆ ಮೋರ್ ಲೈಟ್ ಅಂತ ಹೊಡೆದೀನಿ. ನಿಮಗೆ ಅಲ್ಲೇ ಮೇಲ್ಗಡೆ ಮೋರ್ ಲೈಟ್ ಡಿಟರ್ಜೆಂಟ್ ಪೌಡರ್ ಅಂತ ನಿಮಗೆ ಮೇಲ್ಗಡೆ ತೋರಿಸ್ತಾ ಇರುತ್ತೆ, ವಾಷಿಂಗ್ ಪೌಡರ್ಸ್ ಅಂತ ನೋಡ್ತಾ ಇರ್ಬೋದು. ಆ ಥರ ಇಲ್ಲೇ ಫಸ್ಟ್ ಪೇಜಲ್ಲೇ ಬಂದುಬಿಡುತ್ತೆ ಈ ಪ್ರಾಡಕ್ಟ್ನ. ಇದರಲ್ಲೂ ಕೂಡ ಭಾಳ ಬ್ರ್ಯಾಂಡ್ಸ್ಗಳು ಇದಾವೆ. ಮೋರ್ ಲೈಟ್ ಮೋರ್ ಲೈಟ್ ಆ ಥರನೇ ಇದೆ. ನಿಮಗೆ ಕಾಸ್ಟ್ಲಿಯಸ್ಟು ಇದ್ದಾವೆ ಕೂಡ, ಮತ್ತು ನಿಮಗೆ ಕಡಿಮೆ ರೇಟಲ್ಲೂ ಕೂಡ ಎರಡರೂ ಪ್ರಾಡಕ್ಟ್ ಸಿಗುತ್ತೆ. ಮತ್ತು ನೀವು ನಾನು ಹೇಳಿದ್ದು ನಿಮಗೆ ಕಡಿಮೆ ರೇಟಲ್ಲಿ ಹೇಳ್ತೀನಿ, ಇದ್ರಲ್ಲಿ ನೋಡ್ರಿ ನನ್ನ ನಾರ್ಮಲ್ ರೇಟೇ ಇದೆಯಲ್ಲ ಅನ್ಕೊಂಡು ಹೋಗ್ಬೇಡಿ. ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಇದೆ ಎಮ್ ಆರ್ ಪಿ ಇದೆ. ಇದರಲ್ಲೂ ನಿಮಗೆ ನಾನ್ನೂರೈವತ್ತು ತೋರಿಸ್ತಾ ಇದ್ದಾರೆ, ನಾ ಐನೂರ ಇಪ್ಪತ್ತೆರಡು ಇದೆ. ಅದೆಲ್ಲ ನಿಮಗೆ ಕಂಪ್ಲೀಟಾಗಿ ಕರೆಕ್ಟಾಗಿ ನೋಡಿ ವೀಡಿಯೋನ ಯಾವ ಥರ ಬುಕ್ ಮಾಡೋದು ಮತ್ತು ನಿಮಗೆ ಯಾಕೆ ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೋರ್ ಲೈಟ್ ಅಂತ ಇದೆಯಲ್ಲ ಈಗ ನೋಡ್ತಾ ಇರ್ಬೋದು, ಇದು ನಿಮಗೆ ಫಸ್ಟ್ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ.
ನೋಡ್ತಾ ಇರ್ಬೋದು ನೀವು, ಇದು ನಿಮಗೆ ನಾನ್ನೂರ ಐವತ್ತ್ಮೂರು ಪ್ರೈಸ್ ತೋರ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇನ್ನೂರ ಹದಿನಾಲ್ಕು ರೇಟಿಂಗ್ಸ್ ಅಂತ ಇದೆಯಲ್ಲ, ರೇಟಿಂಗ್ಸ್ ಮೀನ್ಸ್ ರೇಟಿಂಗ್ಸ್ ಆಗಿರ್ಬೋದು, ಆ ಇನ್ನೂರ ಹದಿನಾಲ್ಕು ಜನ ತಗೊಂಡಿದ್ದಾರೆ, ಕಸ್ಟಮರ್ review ಮಾಡಿದ್ದಾರೆ ಅಂತ ಇದು ಅರ್ಥ ಬರುತ್ತೆ. ನೋಡ್ತಾ ಇರ್ಬೋದು ನಾನ್ನೂರ ಐವತ್ತ್ಮೂರು, ಓಕೆನಾ? ಅದು ರೇಟಿಂಗ್ಸ್ ಬಂದುಬಿಟ್ಟು ನಿಮಗೆ ಇನ್ನೂರ ಹದಿನಾಲ್ಕು ಬಂದಿದೆ. ನೀವೇನು ಮಾಡಬೇಕು, ನಾನು ಹೇಳೋ ಪ್ರಾಡಕ್ಟ್ ಹೆಂಗಿರುತ್ತಪ್ಪ ಅಂದರೆ ಇವೆಲ್ಲ ಬಿಟ್ಬಿಡಿ. ಹಾಗೆ ಮೇಲ್ಗಡೆ ಹೋದಾಗ ಸೆಕೆಂಡ್ ಒನ್ ನಿಮ್ಮ ಆ್ಯಪಲ್ಲೂ ಕೂಡ ಚೇಂಜಸ್ ಬರುತ್ತೆ, ಮತ್ತು ಹಿಂಗೆ ಬರುತ್ತೆ ಅಂತ ನೀವು ಸರ್ಚ್ ಮಾಡೋಕೆ ಹೋಗ್ಬಿಡಿ. ನಿಮಗೊಂದು ರೆಫರೆನ್ಸ್ ಇವಾಗ ನೋಡಿರಿ, ಇದು ಟ್ರೆಂಡಿಂಗ್ ಅಂತ ಇದೆ, ಮೋರ್ ಲೈಟು ಐನೂರ ಇಪ್ಪತ್ತೆರಡು ಇದೆ. ಇದೆಷ್ಟು ಜನ ತಗೊಂಡಿದ್ದಾರೆ, ರೇಟಿಂಗ್ಸೇ ಇಲ್ಲ, ಆದರೂ ಕೂಡ ಟ್ರೆಂಡಿಂಗ್ ಅಂತ ಬರ್ತಾ ಇದೆ. ಏನು ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಈ ಪ್ರಾಡಕ್ಟ್ನ ನಾವು ತಗೊಂಡಿರೋ ಪ್ರಾಡಕ್ಟ್ನ ಬೆಸ್ಟ್ ಪ್ರೈಸಲ್ಲಿ ಯಾವ ಥರ ಪರ್ಚೇಸ್ ಮಾಡ್ಬೋದು, ಏನು ನಿಮಗೆ ಕ್ಲೂ ಇರುತ್ತೆ ಅಂತ ತಿಳಿಸ್ಕೊಡ್ತೇನೆ ನೋಡಿ. ಇವಾಗ ಇದು ಮೋರ್ ಲೈಟ್ ಅಂತ ಹೊಡೆದಿದ್ದೀವಲ್ಲ, ನೋಡ್ತಾ ಇರ್ಬೋದು ಲೋಯೆಸ್ಟ್ ಪ್ರೈಸ್ ಲಾಂಚ್ ಅಂತ ಬರ್ತಾ ಇದೆ. ಇಲ್ಲಿ ನೋಡಿ, ಬ್ಲೂ ಕಲರಲ್ಲಿ ನಿಮಗೆ ಹತ್ತು ಸಾವಿರದ ಆರುನೂರ ಎಪ್ಪತ್ತು ರೇಟಿಂಗ್ಸ್ ಇದೆ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಹತ್ತು ಸಾವಿರದ ಆರುನೂರ ಎಪ್ಪತ್ತು ರೇಟಿಂಗ್ಸ್ ಇದೆ ಅಂದರೆ ಹತ್ತು ಸಾವಿರದ ಆರುನೂರ ಎಪ್ಪತ್ತು ಜನ ತಗೊಂಡಿದ್ದಾರೆ ಈ ಮೋರ್ ಲೈಟ್ ಪೌಡರ್ನ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಪ್ರಾಡಕ್ಟ್ನ ನೀವು ಏನಾರು ಬುಕ್ ಮಾಡೋಕೆ ಹೋಗ್ತಿರಲ್ಲ, ಫಸ್ಟು ನೀವು ಗಮನ ಕೊಡಬೇಕಾಗಿರೋದು ಇಲ್ಲಿ ನೋಡ್ತಾ ಇರ್ಬೋದು ಹತ್ತು ಸಾವಿರದ ಆರುನೂರ ಎಪ್ಪತ್ತಿತ್ತು ಅಂದರೆ ಈ ಪ್ರಾಡಕ್ಟ್ನ ನೀವು ಆರಾಮಾಗಿ ಬುಕ್ ಮಾಡ್ಬೋದು. ನಾನು ಮ್ಯಾಲಡೆ ತೋರಿಸ್ತೀನಿ, ನೋಡ್ತಾ ಇದ್ದಾರಲ್ಲ, ಇದೇ ಪೌಡರೇ ಭಾಳ ಭಾಳ ಚೇಂಜಸ್ಸಲ್ಲಿದೆ. ಇವಾಗ ನೋಡಿರಿ, ಈ ಪ್ರಾಡಕ್ಟ್ನ ಇವಾಗ ಐನೂರು ರೂಪಾಯಿ ಇರೋಂಥ ಪ್ರಾಡಕ್ಟು ನಿಮಗೆ ಇಲ್ಲಿ ಮುನ್ನೂರು ರೂಪಾಯಿ ಸಿಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ನಾಲ್ಕು ಕೆ ಜಿ ಬರುತ್ತೆ, ಮುನ್ನೂರು ರೂಪಾಯಿ ಇದೆ. ಇವಾಗ ಕರೆಂಟ್ಲಿ ನಮ್ಮ ದಾವಣಗೆರೆಯಲ್ಲಿ out of out of stock ಇದೆ, ಅರ್ಥ ಆಯ್ತಾ? ನಿಮ್ಮ ಯಾವ ಊರಲ್ಲಿ ಇರ್ತೀರಲ್ಲ ಒಂದು ಸತಿ ಸರ್ಚ್ ಮಾಡಿ, ಈ ಥರ ನೋಡಿ ರೇಟಿಂಗ್ಸ್ ಇರೋಂಥ ಪ್ರಾಡಕ್ಟ್ನ ನೋಡಿ ಅವೈಲೇಬಲ್ ಇತ್ತು ಅಂತ ಬುಕ್ ಮಾಡಿ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಅದೇ ಥರ ಪ್ರಮೋಷನ್ ವಿಡಿಯೋ ಎಲ್ಲ ಅಂದ್ಕೊಂಬಿಡಿ, ಇದು ನಾವು ಒಂದು ಕಸ್ಟಮರ್ review ಥರ ನೋಡಿದ್ದೀವಲ್ಲ, ನಿಮಗೊಂದು ಹೆಲ್ಪ್ ಆಗಲಿ, ನೀವೊಂದು review ಮಾಡಿ ಅಂತ. ನಿಮ್ಮ ಒಂದು ಬೆಸ್ಟ್ ಪ್ರೈಸಲ್ಲಿ ಒಂದು ಕಡಿಮೆ ರೇಟಲ್ಲಿ ನಾಲ್ಕು ನಾಲ್ಕು ಕೆ ಜಿ ಸಿಗ್ತಾ ಇದೆಯಲ್ಲ, ಬೇರೆ ಪ್ರಾಡಕ್ಟ್ ಎಲ್ಲ ನೋಡ್ತಾ ಇರ್ಬೋದು ಆರುನಿಂದ ಐನೂರು, ಆರುನೂರು, ಏಳ್ನೂರು ಆ ಥರ ಸಿಗುತ್ತೆ. ಇದು ಮುನ್ನೂರು ರೂಪಾಯಿ ಅಂದರೆ ನಾವು ಬುಕ್ ಮಾಡಿರೋದು ಇದು ಇನ್ನೂರ ಅರವತ್ತಾರಕ್ಕೆ ಬುಕ್ ಮಾಡಿದ್ವಿ, ಈಗ ಮುನ್ನೂರು ರೂಪಾಯಿ ಆಗಿದೆ. ಯಾಕಂದರೆ ಔಟ್ ಆಫ್ ಸ್ಟಾಕ್ ಆಗಿದೆ. ಅದು ಸ್ಟಾಕ್ ಬಂದ ಮೇಲೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಇಪ್ಪತ್ತು ರೂಪಾಯಿ ಡೆಲಿವರಿ ಚಾರ್ಜು ನಿಮಗೆ ಅಲ್ಪ ಸ್ವಲ್ಪ ಏನಂದರೂ ಕೂಡ ನಿಮಗೆ ಇನ್ನೂರ ಐವತ್ತು, ಇನ್ನೂರ ಎಂಬತ್ತರೊಳಗೆ ಸಿಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಇದು ಮೋರ್ ಲೈಟು, ಇದು ಮುನ್ನೂರು ರೂಪಾಯಿ ಇದೆ, ಹೆಚ್ಚು ಕಡಿಮೆ ರೇಟಲ್ಲಿ ಸಿಗುತ್ತೆ. ಇವಾಗ ಅದೇ ಪ್ರಾಡಕ್ಟ್ನ ಡಿಫ್ರೆಂಟ್ ಡಿಫ್ರೆಂಟ್ ರೇಟಲ್ಲಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ, ನಿಮಗೆ ಇನ್ನೊಂದು ಪ್ರೈಸ್ ತೋರಿಸ್ತೀನಿ. ಟೈಡ್ ಅಂತ ನೋಡ್ತಾ ಇರ್ಬೋದು, ಗೊತ್ತಿರುತ್ತೆ ಆಲ್ಮೋಸ್ಟು. ಟೈಡ್ನ ಇದು ನಾಲ್ಕು K G plus ಒಂದು ಕೆ ಜಿ ಫ್ರೀ ಇದೆ. ಪ್ರೈಸ್ ನೋಡ್ತಾ ಇರ್ಬೋದು, ಇದ್ರ ಅಮೌಂಟ್ ಬಂದುಬಿಟ್ಟು ನೋಡ್ತಾ ಇರ್ಬೋದು ಫೈವ್ ಏಯ್ಟಿ ಏಯ್ಟ್ ಇದೆ. ಅದಕ್ಕಿಂತ ಡಬಲ್ ಪ್ರೈಸ್ ಇದೆ. ನಿಮಗೆ ಇನ್ನೂರ ಎಂಬತ್ತರಲ್ಲೇ ಸಿಕ್ಬಿಡುತ್ತೆ ಇದು ನಾಲ್ಕು ಕೆ ಜಿ ಪೌಡರ್ನ ಮೋರ್ ಲೈಟ್. ಇಲ್ಲಿ ಐದು ಕೆ ಜಿ ಪೌಡರ್ನ ನಿಮಗೆ ಐನೂರ ಐನೂರ ಎಂಬತ್ತೆಂಟು ನಿಮಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಇನ್ನೊಂದು ಸತಿ ನಿಮಗೆ ಬೇರೆ ಪ್ರಾಡಕ್ಟು ತೋರಿಸ್ಕೊಡ್ತೀನಿ ನೋಡಿ. ಇದು ಟೈಡಲ್ಲೇ ಆ ರೇಟ್ ಇದೆ ನಿಮಗೆ. ನೋಡಿ, ಏರಿಯಲ್ ನೋಡ್ತಾ ಇರ್ಬೋದು, ಏರಿಯಲ್ ಪ್ರಾಡಕ್ಟ್ ಎಷ್ಟು ರೇಟ್ ಇದೆ ಅಂತ. ಇದು ನಾಲ್ಕು ಕೆ ಜಿ ಪಾಕೆಟ್ ನೋಡ್ತಾ ಇರ್ಬೋದು. ನಾಲ್ಕು ಕೆ ಜಿ ಪ್ಯಾಕೆಟು, ಅದರ ಎಮ್ ಆರ್ ಪಿ ಇರೋದು ಸಾವಿರದ ಆರುನೂರು ಇದೆ. ಏಳ್ನೂರ ಮೂವತ್ತಾರು ರೂಪಾಯಿ ನಿಮಗೆ ನಾಲ್ಕು ಕೆ ಜಿ ನಾಲ್ಕು ಕೆ ಜಿ ಪಾಕೆಟ್ ಕೊಡ್ತಾ ಇದ್ದಾರೆ. ಏನು ಡಿಸ್ಕೌಂಟ್ ಆದರೂ ಕೂಡ ಒಂದು ಐನೂರು ಮ್ಯಾಕ್ಸಿಮಮ್ ಆರುನೂರು ರೂಪಾಯಲ್ಲಿ ನಿಮ್ಗೆ ಕಾಮನಾಗಿ ಗೊತ್ತಿರತ್ತೆ, ಸಿಕ್ಕೇ ಸಿಗುತ್ತೆ. ಇದು ನಿಮಗೆ ಮುನ್ನೂರು ರೂಪಾಯಿ ಒಳಗೆ ನಾಲ್ಕು ಕೆ ಜಿ ಪಾಕೆಟು ಬೆಸ್ಟ್ ಪ್ರೈಸಲ್ಲೇ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ವಿಡಿಯೋ ಆಲ್ಮೋಸ್ಟ್ ನಿಮಗೆ ಕರೆಕ್ಟಾಗಿ ತೋರಿಸಿದ್ದೀನಿ ಯಾವ ಥರ ಬುಕ್ ಮಾಡೋದು ಅಂತ. ನಿಮಗೆ ನೋಡ್ತಾ ಇರ್ಬೋದು. ಇದೊಂದು ಸತಿ ತೋರಿಸ್ಬಿಡ್ತೀನಿ. ಇವಾಗ ನೋಡಿರಿ, ಈ ಥರ ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡಿರ್ತೀರಲ್ಲ, ಪ್ರಾಡಕ್ಟ್ ಸೆಲೆಕ್ಟ್ ಮಾಡಿರ್ತಾರೆ ನೋಡ್ತಾ ಇರ್ಬೋದು. ಬೈ now ಅಂತಿದೆ, ಬೈ now ಹೊಡೀರಿ. ಬೈ now ನಿಮ್ಮ ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡ್ ಕೇಳುತ್ತೆ. ನಿಮ್ಮ ಪಿನ್ ಕೋಡ್ ಏನಿದೆ ಕ್ಲಿಕ್ ಮಾಡಿ. ಪಿನ್ ಕೋಡ್ ಕೇಳುತ್ತೆ, ಪಿನ್ ಕೋಡು ಸೆಲೆಕ್ಟ್ ಮಾಡಿ. ಈಗ ನೋಡಿ, ಯಾಕಪ್ಪ ಅಂದರೆ ನಮ್ಮ ಪಿನ್ ಕೋಡ್ ತಗೊಂತಿಲ್ಲ. ಈ ಪ್ರಾಡಕ್ಟ್ನ ನಮ್ಮ ದಾವಣಗೆರೆಯಲ್ಲಿ, ನಮ್ಮ ಡಿಸ್ಟಿಕಲ್ಲಿ ಈ ಪ್ರಾಡಕ್ಟ್ ಅವೈಲೇಬಲ್ ಸ್ಟಾಕ್ ಇಲ್ಲ ನೋಡಿ. ಕರೆಂಟ್ಲಿ ಔಟ್ ಆಫ್ ಸ್ಟಾಕ್ ಅಂತ ಬರ್ತಾ ಇದೆ. ಆ ರೀಸನಿಂದ ಸ್ಟಾಕ್ ನಿಮಗೆ ಕಾಣಿಸ್ತಾ ಇಲ್ಲ. ಬ ಬುಕ್ ಮಾಡೋದು ಆಲ್ಮೋಸ್ಟ್ ನಿಮಗೆ ಈ ಆ್ಯಪ್ ಯೂಸ್ ಮಾಡ್ತಾಯಿದ್ರೆ ಬುಕ್ ಮಾಡೋದು ಆಲ್ಮೋಸ್ಟ್ ಗೊತ್ತಿರುತ್ತೆ. ಯಾರಿಗೆ ಗೊತ್ತಿಲ್ಲ ಕಮೆಂಟಾಗಿ ತಿಳಿಸ್ರಿ. ನಾನು ನೆಕ್ಸ್ಟ್ ವೀಡಿಯೋ ಥರದಲ್ಲಿ ಪ್ರಯತ್ನ ಪಡ್ತೀನಿ. ಅದೇ ಥರ ನೋಡ್ತಾ ಇದ್ದಾರಲ್ಲ, ಆಲ್ಮೋಸ್ಟ್ ನಾನು ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಯಾವ ಥರ ಈ ಪ್ರಾಡಕ್ಟ್ನ ನೀವು ಮೋರ್ ಲೈಟ್ ಪ್ರಾಡಕ್ಟ್ನ ಬುಕ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದೇ ಹೆವಿ ಕ್ವಾಲಿಟಿ ಇದೆ, ಬಟ್ಟೆಗಳು ಅದೇ ಥರ ಕ್ಲೀನ್ ಆಗ್ತಾಯಿದೆ, ಅದೇ ಥರ ಒಳ್ಳೆ ಸ್ಮೆಲ್ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾರನ್ನ ಇಂಟ್ರೆಸ್ಟ್ ಆಗಿದ್ದರೆ ಪ್ಲೀಸ್ ಈ ವಿಡಿಯೋ ಹೆಂಗೆ ಅನ್ಸುತ್ತೆ ಕಮೆಂಟಾಗಿ ತಿಳಿಸ್ರಿ. ಅದೇ ಥರ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಅದೇ ಥರ ಪ್ಲೀಸ್ ರೆಡ್ ಕಲರ್ ಕೆಂಪು ಕಲರ್ ಬಟನ್ ಇದೆಯಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಮೋರ್ ಲೈಟ್ ಪರ್ಚೇಸ್ ಮಾಡಿ. ಅದೇ ಥರ ಕಮೆಂಟಾಗಿ ತಿಳಿಸ್ರಿ ಹೇಗಿತ್ತು ಅಂತ.